ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ಈ ದಿನದ ವಿಡಿಯೋದಲ್ಲಿ ಪ್ರಧಾನ ಮಂತ್ರಿ ಮಾತೃ ವಂದನಾ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಏನಿದು, ಒಂದು ಅಥವಾ ಎರಡು ಮಗು ಹೊಂದಿದವರಿಗೆ ಸರ್ಕಾರದಿಂದ ಹನ್ನೊಂದು ಸಾವಿರ ಬರುತ್ತೆ ಅಂತ ಹೇಳ್ತಿದ್ದಾರೆ, ಇದು ನಿಜನಾ ಸುಳ್ಳ ಅಂತ ಕೇಳ್ತಾ ಇದ್ದಾರೆ ನನಗೆ. ಹೌದು, ಇದು ನಿಜಾನೇ. ಯಾರಿಗೆ ಸಿಗ್ಬೋದು ಇದು ಅಮೌಂಟು, ಎಲ್ಲರಿಗೂ ಸಿಗುತ್ತಾ ಅಂತ ಕೇಳಿದ್ರೆ ಎಲ್ಲ ಮಹಿಳೆಯರಿಗೂ ಸಹ ಅಮೌಂಟ್ ಸಿಗುತ್ತೆ. ಬಟ್ ಯಾವ ಟೈಮ್ನಲ್ಲಿ ಅಂತ ಇಂಪಾರ್ಟೆಂಟ್ ಆಗುತ್ತೆ ಹೇಳೋದು. ಸೊ ಯಾರ್ಯಾರು ಗರ್ಭಿಣಿಯರಾಗಿರ್ತಾರೆ ನೋಡಿ ಅಥವಾ ಡೆಲಿವರಿ ಆಗುತ್ತೆ ನೋಡಿ, ಸೊ ಆ ಟೈಮಲ್ಲಿ ನೀವು ಈ ಒಂದು ಅಮೌಂಟನ್ನು ಪಡೆಯಬಹುದು. ಹಿಂದೆ ಇದನ್ನು ಇಂದಿರಾ ಗಾಂಧಿ ಮಾತೃ ಸಹಯೋಗ ಯೋಜನೆ ಎಂದು ಕರೆಯುತ್ತಿದ್ದರು. ಇದು ಭಾರತ ಸರ್ಕಾರ ನಡೆಸುತ್ತಿರುವ ಹೆರಿಗೆ ಸೌಲಭ್ಯದ ಕಾರ್ಯಕ್ರಮವಾಗಿದೆ. ಇದೇನಿದೆ ಅಂದರೆ ಹೆಣ್ಮಕ್ಳಿಗೆ ಹೆರಿಗೆ ಟೈಮಲ್ಲಿ ಅಥವಾ ಗರ್ಭ ವ್ಯವಸ್ಥೆಯಲ್ಲಿ ಇರ್ತಾರಲ್ಲ ಆ ಟೈಮಲ್ಲಿ ಈ ಒಂದು ಅಮೌಂಟ್ ನಿಮಗೆ ಬರುತ್ತೆ, ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಬಂದು ಜಮಾ ಆಗುತ್ತೆ. ಈಗ ಫಸ್ಟ್ ಏನು ಪ್ರೆಗ್ನೆನ್ಸಿ ಇರುತ್ತಲ್ಲ, ಅಂದರೆ ಫಸ್ಟ್ ಟೈಮ್ ನೀವು ಏನಾದರೂ ಪ್ರೆಗ್ನೆಂಟ್ ಆದಾಗ ಅಂದರೆ ಸ್ಟೆಪ್ ವೈಸ್ ಕೊಡ್ತಾರೆ. ಅದರಲ್ಲಿ ಕಂಡೀಷನ್ಸ್ ಇರುತ್ತೆ. ಮಗು ಇಷ್ಟು ದಿನದಾದಮೇಲೆ ಒನ್ ಫಿಫ್ಟಿ ಡೇಸ್ ಆದಮೇಲೆ ಒನ್ ತೌಸಂಡ್ ಕೊಡಬೇಕು. ಆಮೇಲೆ ಈ ಥರ ಸ್ವಲ್ಪ ಒಂದು ಮೂರು ತಿಂಗಳು ಆದಮೇಲೆ ಇಷ್ಟು ಅಮೌಂಟ್ ಕೊಡಬೇಕು ಅಂತ ಕಂಡೀಷನ್ಸ್ ಇರುತ್ತೆ. ಸೊ ಅದು ಗೌರ್ಮೆಂಟ್ ಕಡೆಯಿಂದ ಇರುತ್ತೆ. ಹಾಸ್ಪಿಟ್ಲಲ್ಲಿ ಅಂದರೆ ನಿಮ್ಮ ಅಂಗನವಾಡೀಲಿ ಇರ್ತಾರಲ್ಲ ಆಶಾ ಕಾರ್ಯಕರ್ತರು, ಅವರು ಅದನ್ನು ನೋಡಿಕೊಂಡು ನಿಮ್ಮ ಸಂಪೂರ್ಣವಾದ ವಿವರವನ್ನು ಅವ್ರು ತೊಗೊಂಡಿರ್ತಾರೆ. ಅದಕ್ಕೆ ಯಾವ್ಯಾವ ಆಹಾರ ಬೇಕೋ ಅವ್ರು ಕೊಡ್ತಾ ಇರ್ತಾರೆ. ಬಟ್ ಇದಕ್ಕೆ ನೀವೇನಾದರೂ ಈ ಯೋಜನೆಯನ್ನು ಪಡಿಬೇಕಾದ್ರೆ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಹಾಕೋಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ, ಫಸ್ಟ್ ನಿಮ್ಮದು ತಾಯಿ ಕಾರ್ಡ್ ಇರಬೇಕಾಗತ್ತೆ, ನೆಕ್ಸ್ಟ್ ರೇಷನ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಇಷ್ಟು ಒಂದು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಈ ಒಂದು ಪ್ರಧಾನ ಮಂತ್ರಿ ಮಾತೃ ಯೋಜನಾ ಮಾತೃ ವಂದನಾ ಯೋಜನೆಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಸೊ ಇದು ಯಾರೆಲ್ಲ ಹಾಕ್ಬೋದು ಅಂತ ನೋಡ್ತಾ ಇದ್ದರೆ, ಹತ್ತೊಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸಿನ ಗರ್ಭಿಣಿಯರು ಮತ್ತು ಹಾಲುಣಿಸುವ ಮಹಿಳೆಯರಿಗೆ ತಮ್ಮ ಮೊದಲ ಹೆರಿಗೆಗಾಗಿ ನೀಡುವ ನಗದು ರೂಪದಲ್ಲಿ ಈ ಒಂದು ನಗದು ರೂಪದಲ್ಲಿ ನೀಡ್ತಾರೆ. ಮೊದಲ ಹೆರಿಗೆಗೆ ಎಷ್ಟು ನೀಡ್ತಾರೆ ಅಂದರೆ ಐದು ಸಾವಿರ ರೂಪಾಯಿ ಕೊಡ್ತಾರೆ. ಸೊ ಸೆಕೆಂಡ್ ಒನ್ ಬಂದರು ಆರು ಸಾವಿರ ರೂಪಾಯಿನ ಪೇ ಮಾಡ್ತಾರೆ. ಟೋಟಲ್ ಒಂದು ಅಥವಾ ಎರಡು ಮಗು ಹೊಂದಿದ್ದವರು ಹನ್ನೊಂದು ಸಾವಿರ ರೂಪಾಯಿನ ಪಡಿಬೋದಾಗತ್ತೆ. ಬಟ್ ನೀವು ಮಕ್ಕಳು ದೊಡ್ಡವಾದ್ಮೇಲೆ ಪಡೆಯೋಕ್ಕಾಗಲ್ಲ, ಹೆರಿಗೆ ಟೈಮಲ್ಲಿ ಇಲ್ಲ ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಪಡಿಬೇಕಾಗತ್ತೆ. ಇದು ಹೆರಿಗೆ ಮತ್ತು ಮಕ್ಕಳ ಆರೈಕೆ ಸಮಯದಲ್ಲಿ ಹೆಲ್ಪ್ ಆಗುತ್ತೆ ಅಂತ ಸುಮಾರು ಜನ ಈ ಒಂದು ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಸೊ ನಿಮ್ಮ ನೀವೇನಾದರೂ ಗರ್ಭಾವಸ್ಥೆಯಲ್ಲಿದ್ದರೆ ಅಥವಾ ಏನದು ಡೆಲಿವರಿ ಏನಾದರೂ ಆಗಿದ್ದರೆ ನೀವು ಸಹ ಇದು ಒಂದು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಿಟ್ಟು ನಿಮ್ಮ ಖಾತೆಗೆ ನೇರವಾಗಿ ಯಾವುದು ನೋಡ್ಬೇಕು, ನಿಮ್ಮದು ಫಸ್ಟ್ ಡೆಲಿವರಿ ಆಗಿದ್ದರೆ ಐದು ಸಾವಿರ ಬರುತ್ತೆ, ಸೆಕೆಂಡ್ ಡೆಲಿವರಿ ಆಗಿದ್ದರೆ ಆರು ಸಾವಿರ ಬರುತ್ತೆ. ಸೊ ಇದು ತುಂಬ ಹೆಲ್ಪ್ ಆಗುತ್ತೆ ಹೆಣ್ಮಕ್ಳಿಗೆ. ಯಾಕಂದರೆ ಎಲ್ಲರೂ ಸೇಮ್ ಸಿಚುವೇಷನಲ್ಲಿ ಇರಲ್ಲ ಆ ಟೈಮಲ್ಲಿ. ಈಗ ಹೆಣ್ಮಕ್ಳು ಏನಾದರೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೇಲೇ ನೋಡ್ಕೊ ಅಂದರೆ ಡೆಲಿವರಿ ಟೈಮಲ್ಲಿ ನಿಮಗೆ ಗೊತ್ತಿರುತ್ತೆ ಸೊ ಎಷ್ಟು ಕಷ್ಟ ಇರುತ್ತೆ ಅಂತ. ಅವರು ಎ ಒಂದು ಜೀವನ ಕಾಪಾಡುತ್ತಾರೆ ಅಂದರೆ ಈಗ ತಮ್ಮ ಜೀವನ ಈಗ ನಾರ್ಮಲ್ ಡೆಲಿವರಿ ಆಗೋದು ಕಡಿಮೆನೇ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಸಿಝರಿನೇ ಆಗುತ್ತೆ. ಸೊ ಇಂಥ ಟೈಮಲ್ಲಿ ಡೆಲಿವರಿ ಅಂದರೆ ಏನಂದರೆ ಆ ಒಂದು ತಾಯಿಗೆ ಮರುಜನ್ಮನೇ ಅದು. ಸತ್ತು ಬದುಕ್ತಾರೆ ಅಂತ ಹೇಳ್ತಾರಲ್ಲ, ಅದು ಅನಿಸುತ್ತೆ ಮೇ ಬಿ. ಕೆಲವೊಂದು ನಾನು ಬೇರೆಯವರಿಗೆಲ್ಲ ಕೇಳಿದಾಗ ಈ ಒಂದು ಮಾತನ್ನು ಕೇಳ್ಪಟ್ಟಿದ್ದೀನಿ. ಬಟ್ ಆ ಒಂದು ಟೈಮಲ್ಲಿ ಖುಷಿ ಪಡೋದೇನಿದೆಯಲ್ಲ, ಹೆಣ್ತನ ಅನ್ನೋದು ಆವಾಗಲೇ ಅಲ್ಲ ಸಂಪೂರ್ಣವಾಗುತ್ತೆ, ಪರಿಪೂರ್ಣವಾಗುತ್ತೆ ಅಂತ ಹೇಳೋದು. ಯಾವಾಗ ಒಂದು ಮಗು ಆಗುತ್ತೆ ಆವಾಗಲೇ ಹೆಣ್ತನ ಅನ್ನೋದು ಪರಿಪೂರ್ಣವಾಗುತ್ತೆ ಅಂತ ಹೇಳ್ತಾರೆ. ಸೊ ಇಂಥ ಟೈಮಲ್ಲಿ ಮೋದಿಜಿಯವರು ಈ ಒಂದು, ಅಂದರೆ ಇದು ಟೂ ತೌಸಂಡ್ ಟೆನ್ನಲ್ಲೇ ಈ ಒಂದು ಯೋಜನೆ ಜಾರಿಗೆ ಇತ್ತು. ಆದರೆ ಅಲ್ಲಿ ಐವತ್ತು ಜಿಲ್ಲೆಗಳಿಗೆ ಮಾತ್ರ ಇತ್ತು. ಆಮೇಲೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಎರಡು ನೂರು ಜಿಲ್ಲೆಗಳಿಗೆ ಮಾಡಿದರು. ಈಗೇನು ನರೇಂದ್ರ ಮೋದಿಜಿ ಅವ್ರು ಬಂದ್ರಲ್ವ, ಬಿ ಜೆ ಪಿ ಸರ್ಕಾರ ಏನು ಬಂತಲ್ಲ, ಸೊ ಆವಾಗ ಟು ತೌಸಂಡ್ ಸೆವೆಂಟೀನಲ್ಲಿ ಸುಮಾರು ಆರುನೂರ ಐವತ್ತು ದೇಶವಾರುಗಳಿಗೆ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅಂದರೆ ಈಗ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ಅಂತಲ್ಲ, ಭಾರತ ದೇಶ ಅಂತಲ್ಲ, ಬೇರೆ ಬೇರೆ ಕಡೆಗೂ ಸಹ ಈ ಒಂದು ಈ ಯೋಜನೆ ಎಲ್ಲ ಮಹಿಳೆಯರಿಗೂ ತುಂಬ ಹೆಲ್ಪ್ ಆಗಿದೆ. ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೇಲೇ ಇರಬೇಕಾಗುತ್ತೆ. ಆಮೇಲೆ ಈಗ ಜನ್ರೇಷನ್ ಹೇಗಿದೆ ಅಂತ ನಿಮಗೂ ಗೊತ್ತು, ಒಬ್ಬರು ದುಡಿದ್ರೆ ಆಗಲ್ಲ, ಬ ಇಬ್ಬರು ದುಡಿಯುವಂಥ ಮನೆಯಲ್ಲಿ ಈಗ ಪ್ರೆಗ್ನೆನ್ಸಿ ಮಾಡ್ಬೇಕಾದ್ರೆ ಪ್ಲಾನಿಂಗ್ ಮಾಡ್ಕೊಂಡು ಮಾಡೋ ಸಿಚುವೇಶನ್ ಬಂತು. ಮೊದಲೆಲ್ಲ ಆ ಥರನೇ ಇರಲಿಲ್ಲ. ಬಟ್ ಈಗ ನಾವು ಕಷ್ಟಪಡ್ತಾ ಇದ್ದೀವಿ, ನಮ್ಮ ಮಕ್ಳು ಕಷ್ಟಪಡೋದು ಬೇಡ ಅಂತೇಳ್ಬಿಟ್ಟು ಪ್ಲಾನಿಂಗ್ ಮಾಡಿಕೊಂಡು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಸೊ ಈ ಟ ಇಂಥ ಟೈಮಲ್ಲಿ ಈ ಒಂದು ಯೋಜನೆ ಏನಿದೆಯಲ್ಲ, ಇದು ಎಲ್ಲ ಟೈಮಲ್ಲೂ ಹೆಲ್ಪ್ ಆಗದೆ ಇದ್ರೂ ಈ ಟೈಮಲ್ಲಾದರೂ ಹೆಲ್ಪ್ ಆಗುತ್ತಲ್ಲ. ಒಂದು ಪ್ರೆಗ್ನೆನ್ಸಿ ಟೈಮಲ್ಲಾಯಿತು, ಹೆರಿಗೆ ಟೈಮಲ್ಲಾಯಿತು, ಈ ಒಂದು ಐದು ಸಾವಿರ ಆರು ಸಾವಿರನೇ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ಎಲ್ಲ ಮಹಿಳೆಯರು ಸಹ ಉಪಯೋಗವನ್ನು ಪಡ್ಕೋಬೇಕು ಅಂತ ನನ್ನ ಆಸೆ. ಸೊ ನಿಮಗೆ ಇದ್ರ ಬಗ್ಗೆ ಏನನ್ಸುತ್ತೆ ಅಂತ ಈ ವಿಡಿಯೋದಲ್ಲಿ ಕೆಳಗೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. Thank you, ಮತ್ತೆ ಸಿಗೋಣ.